ಗುಲಾಬಿ ಹೂವನ್ನು ನಾವು ಎಲ್ಲರಿಗೂ ಕೊಡ್ತಾ ಬಂದರೆ ಆ ಗುಲಾಬಿಯ ಸುವಾಸನೆ ನಮ್ಮ ಕೈಯಲ್ಲಿ ಅಂಟಿರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಅಂದರೆ ನಾವು ಒಳ್ಳೆಯದನ್ನು ಮಾಡ್ತಾ ಬಂದಾಗ ಆ ಒಳ್ಳೆಯ ಅಂಶ ನಮ್ಮ ಜೊತೆಗೆ ಅಂಟ್ಕೊಂಡಿರುತ್ತೆ. ನಾನು ಎಷ್ಟು ತೊಗೊಳ್ತೀನಿ ಅಂತ ನನಗೆ ಆ್ಯಕ್ಚುಲಿ ನಾನು ನೋಡೋಕ್ಕೆ ಹೋಗಲ್ಲ, ಬಟ್ ನಾನು ಎಷ್ಟು ಕೊಡ್ತೀನಿ ಇದನ್ನು ಆ ವ್ಯಕ್ತಿ ಲೈಫ್ ಟೈಮ್ ಹೇಗೆ ಕ್ಯಾರಿ ಮಾಡ್ತಾರೆ, ಅವರು ಮತ್ತೆ ಯಾವತ್ತೂ ಕೂಡ ಕೌನ್ಸಿಲಿಂಗ್ಸ್ಗಳಿಗೆ ಬರಬಾರ್ದು, ಆ ಥರ ಅವ್ರ ಜೀವನ ಮಾಡಬೇಕು, ಅಷ್ಟು ಬೆಸ್ಟ್ ನಾನು ಕೊಡಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿದೆ. ಈ ಕರುಗಳನ್ನೆಲ್ಲ ತೊಗೊಂಡೋಗಿ ಬಿಟ್ಟು ಬನ್ನಿ ಅಂತಾರೆ. ಇದೇನಿದು ಹಸುಗಳನ್ನೆಲ್ಲ ಹೋಗಿದೆ ಅಂದ್ಬಿಟ್ಟು ಕರುಗಳನ್ನೆಲ್ಲ ಯಾಕೆ ಕಳಿಸ್ಬೇಕು ಅಂತ ಕೇಳಿದಾಗ, ಅಲ್ಲ ಪಾಪ ಹಸುಗಳನ್ನ ತೊಗೊಂಡೋಗಿದ್ದಾರೆ, ಕರುಗಳು ಅವ್ರ ಅಮ್ಮನ್ನ ಹುಡ್ಕತ್ತೆ, ಹಾಗಾಗಿ ಮತ್ತೆ ಹಸು ಕೂಡ ಕರುನ ಹುಡ್ಕತ್ತೆ, ಅವ್ರಿಗೂ ಗೊಂದಲ ಬೇಡ, ಮತ್ತು ತೊಗೊಂಡೋಗೋದು ತೊಗೊಂಡೋಗಿದ್ದಾರೆ, ಇವ್ರನ್ನೂ ಸೇರಿಸಿ ತೊಗೊಂಡೋಗ್ಲಿ ಅಂದ್ಬಿಟ್ಟು ಇವ್ರನ್ನ ಕಳಿಸ್ತಾರಂತೆ. ನಮಸ್ತೆ, ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್. ಆ್ಯಂಡ್ ಖುಷಿ ಏನು ಗೊತ್ತಾ, ನಾವು 100ನೇ ಚಾಪ್ಟರ್ನ ಓದ್ತಾ ಇದ್ದೀವಿ. ಈ ಬುಕ್ಕಲ್ಲಿ 100 ಚಾಪ್ಟರ್ನ ನಾವು ಓದ್ತಾ ಇದ್ದೀವಿ. ಓಕೆ, ಆ್ಯಂಡ್ ಈ ಎಲ್ಲ ಚಾಪ್ಟರ್ಸ್ಗಳು, ಈ ಬುಕ್ಕುಗಳು ನಿಮ್ಮ ಲೈಫಲ್ಲಿ ನಿಜವಾಗ್ಲೂ ಚಿಕ್ಕದಾಗಿ ಏನಾದರೂ ಪರಿವರ್ತನೆ ಮಾಡಿದೆ ಅನ್ನೋದಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಚಾಪ್ಟರ್ನ ನೋಡೋಣ. ನಿಸ್ವಾರ್ಥವಾಗಿ ಸೇವೆ ಮಾಡಿ ಚಾಪ್ಟರ್ ಹೆಸರು. ನಮಗೆ ಏನಾದರೂ ಒಂದು ಸ್ವಲ್ಪ ಬರದೇ ಇದ್ದರೆ ನಾವು ಕೆಲಸನೇ ಮಾಡಲ್ಲ, ಕರೆಕ್ಟ್ ಅಲ್ವಾ? ಆದರೆ ನಿಸ್ವಾರ್ಥವಾಗಿ ಸೇವೆ ಮಾಡೋದು ನಮ್ಮ ಕೆಲಸವನ್ನು ಇನ್ನೂ ಹೆಚ್ಚು ಮಾಡುತ್ತೆ, ನಮ್ಮ ಆದಾಯವನ್ನು ಕೂಡ ಹೆಚ್ಚು ಮಾಡುತ್ತೆ. ನಿಸ್ವಾರ್ಥವಾಗಿ ಸೇವೆ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇವ್ರಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಮಾನವ ಸೇವೆಗಿಂತ ಉನ್ನತ ಧರ್ಮ ಯಾವುದೂ ಇಲ್ಲ. ಓಕೆ, ಎಲ್ಲರ ಒಳಿತಿಗಾಗಿ ದುಡಿಯುವುದು ಧರ್ಮದ ಸಾರವಾಗಿದೆ. ಧರ್ಮದ ಸಾರನೇ ಎಲ್ಲರ ಒಳಿತಿಗಾಗಿ ದುಡಿಯೋದು. ಗುಲಾಬಿ ಹೂವನ್ನು ನಾವು ಎಲ್ಲರಿಗೂ ಕೊಡ್ತಾ ಬಂದರೆ ಆ ಗುಲಾಬಿಯ ಸುವಾಸನೆ ನಮ್ಮ ಕೈಯಲ್ಲಿ ಅಂಟಿರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಅಂದರೆ ನಾವು ಒಳ್ಳೆಯದನ್ನು ಮಾಡ್ತಾ ಬಂದಾಗ ಆ ಒಳ್ಳೆಯ ಅಂಶ ನಮ್ಮ ಜೊತೆಗೆ ಅಂಟ್ಕೊಂಡಿರುತ್ತೆ, ಆ ಸ್ಮೆಲ್ ನಮಗೆ ಬರ್ತಾ ಇರುತ್ತೆ. ಯಶಸ್ಸನ್ನು ಬೆನ್ನಟ್ಟಿ ನಾವು ಹೋಗೋದ್ರ ಜೊತೆಗೆ ಆ ಹುಡುಕಾಟದಲ್ಲಿ ನಮ್ಮ ಲೈಫ್ನ ಪ್ರಾಮುಖ್ಯತೆಗಳನ್ನು ಬಿಟ್ಬಿಟ್ಟಿದ್ದೀವಿ. ನೀವು ಏನೇ ಸೃಷ್ಟಿಸ್ಕೊಳ್ತಾ ಇರಿ, ನಾನು ನಿಮ್ಮ ಸೇವೆ ಹೇಗೆ ಮಾಡಲಿ ಅನ್ನೋದ್ರ ಮೇಲೇ ನಿಮ್ಮ ಸರಳ ಪ್ರಶ್ನೆ ಯಾವಾಗಲೂ ಆಗಿರಲಿ. ನೀವು ಏನೇ ಬಿಸ್ನೆಸ್ ಮಾಡ್ತಾಯಿರಿ, ಏನೇ ಜಾಬ್ ಮಾಡ್ತಾಯಿರಿ, ನಮ್ಮಿಂದ ನಿಮ್ಗೇನು ಸರ್ವೀಸ್ ಬೇಕು, ನಮ್ಮಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಕೇಳಿ. ಆ್ಯಂಡ್ ಜನಗಳಿಗೆ ದಿ ಬೆಸ್ಟನ್ನು ಕೊಡಿ. ನಿಮಗೇನು ಸಿಗಬೇಕು ಅದು ಸಿಗುತ್ತೆ, ಬಟ್ ನಿಸ್ವಾರ್ಥವಾಗಿ ಕೊಡಿ. ನಾನು ಇಷ್ಟೇ ಮಾಡಬೇಕು, ನಾನು ತೊಗೊಳ್ತಿರೋ ಫೀಸ್ಗೆ ನಾನು ಇಷ್ಟೇ ಮಾಡಬೇಕು ಅಲ್ಲ, ಸ್ಕೂಲಲ್ಲಿ ನಾವು ತೊಗೊಳ್ತಾ ಇರೋ ಚಾರ್ಜ್ಗೆ ಇಷ್ಟೇ ಕೊಡಬೇಕು ಅಂತಲ್ಲ, ನಾವು ತೊಗೊಳ್ಳೋ ಚಾರ್ಜ್ ಬೇರೆ, ಬಟ್ ಕೊಡೋ ಅಂಥ ಮೌಲ್ಯನೇ ಬೇರೆ. ಓಕೆ, ಆ್ಯಂಡ್ ಇದನ್ನು ಡೆಫಿನೆಟ್ಲಿ ನನಗೆ ತುಂಬ ಸ್ಟ್ರಾಂಗಾಗಿದ್ದಿದೆ, because ಇದು ನನ್ನ ತಂದೆಯಿಂದ ನನ್ನ ತಾಯಿಯಿಂದ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಈ ಒಂದು ಕಾನ್ಸೆಪ್ಟು ಏನಿದೆ ಸೇವೆ ಮಾಡೋದು ಅನ್ನೋದು, ಇದು ನನ್ನ ಲೈಫಲ್ಲಿ ನಾನು ದುಡ್ಡು ಮಾಡಬೇಕು ಅನ್ನೋ ಮೈಂಡ್ಸೆಟ್ ಬಂದಿದ್ದೇನೆ ಈ ಕಾನ್ಸೆಪ್ಟಿಂದ. ನಾನು ಹೆಚ್ಚು ಸೇವೆ ಮಾಡಬೇಕು ಅಂದರೆ ನಾನು ದುಡ್ಡು ಮಾಡಬೇಕು ಅಂತ ಹೇಳಿ ಮಹತ್ರೆ ಅವರ ಅಂಚಿಗೆ ಹೋಗದ ಪತ್ರದಲ್ಲಿ ಇದೆ. ಓಕೆ, ಸೊ ಹೌದು, ನಾನು ಹೆಚ್ಚು ದುಡಿಯೋದ್ರಿಂದ ತುಂಬ ಸೇವೆ ಮಾಡ್ಬೋದು ಅಂತ ಹಾಗೆ ನಾನು ತೊಗೊಂಡಿದ್ದು. ಹಾಗೆ ಇವತ್ತಿಗೂ ಕೂಡ ನಾನು ಏನು ಕೌನ್ಸ್ಲಿಂಗ್ಸ್ ಮಾಡ್ತೀನಿ, ನೀವು ಎಲ್ಲಾದರೂ ಹೋಗಿ ಬನ್ನಿ, ಅಷ್ಟು ಕಡಿಮೆ ಚಾರ್ಜಿಗೆ ಯಾರೂ ಕೌನ್ಸ್ಲಿಂಗ್ ಮಾಡಲ್ಲ. ಅದರಲ್ಲೂ ಕೂಡ ನಿಮಗೆ ತುಂಬ ಸರ್ವೀಸ್ ಕ್ವಾಲಿಟಿ ಇರುವಂತಹ ಕೆಲವೊಂದು ಕೌನ್ಸ್ಲಿಂಗ್ಸ್ ಮೆಥಡ್ಸ್, ಟೆಕ್ನಿಕ್ಸ್ಗಳನ್ನು ಯಾರೂ ಹೇಳ್ಕೊಡಲ್ಲ. ಆ್ಯಂಡ್ 3 ಅವರ್ಸ್ಗೆ ಅಲ್ಲ, 3 ಅವರ್ಸ್ಗೆ ಅಂತ ಬಂದವರು 5 ಅವರ್ಸ್ 6 ಅವರ್ಸ್ ಆದರೂ ಕೆಲವೊಂದು ಟೈಮ್ ನಾನು ಕೌನ್ಸ್ಲಿಂಗ್ಸ್ನ ಮಾಡಿದ್ದೀನಿ. Because ನನಗೆ ಹೇಳ್ತಾ ಇರ್ತಾರೆ ನನ್ನ ಕೊಲೀಗ್ಸ್, ಓಕೆ, ನೀವು ಇಷ್ಟು ಪೇ ತೊಗೊಳ್ತೀರಾ, ಇಷ್ಟು ವರ್ತ್ ಕೊಡ್ತೀರಾ ಅಂತಂದಾಗ ನಾನು ಹೇಳೋದಿಷ್ಟೇ, ನಾನು ಎಷ್ಟು ತೊಗೊಳ್ತೀನಿ ಅಂತ ನನಗೆ ಆ್ಯಕ್ಚುಲಿ ನಾನು ನೋಡೋಕ್ಕೆ ಹೋಗಲ್ಲ. ಬಟ್ ನಾನು ಎಷ್ಟು ಕೊಡ್ತೀನಿ ಇದನ್ನು ಆ ವ್ಯಕ್ತಿ ಲೈಫ್ ಟೈಮ್ ಹೇಗೆ ಕ್ಯಾರಿ ಮಾಡ್ತಾರೆ, ಅವರು ಮತ್ತೆ ಯಾವತ್ತೂ ಕೂಡ ಕೌನ್ಸ್ಲಿಂಗ್ಸ್ಗಳಿಗೆ ಬರಬಾರ್ದು, ಆ ಥರ ಅವ್ರ ಜೀವನ ಮಾಡಬೇಕು, ಅಷ್ಟು ಬೆಸ್ಟ್ ನಾನು ಕೊಡಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿದೆ. Because ನಿಸ್ವಾರ್ಥವಾಗಿ ಮಾಡಬೇಕು ನಾವು. ನಿಸ್ವಾರ್ಥವಾಗಿ ಮಾಡೋದು ಅಂತ ಅಂದರೆ ಹಣನ ತಗೊಳ್ಳದೆ ಇರೋದು ಅಲ್ಲ ಅಂತ ಅಲ್ಲ ಇಲ್ಲಿ ಹೇಳ್ತಾ ಇರೋದು. ನೀವು ಮಾಡ್ತಾ ಇರೋ ಕೆಲಸದ ಹಿಂದೆ ಅಷ್ಟು ಅವರು ಒಳ್ಳೇದಕ್ಕೋಸ್ಕರ ಮಾಡೋ ಥರ ಇರಬೇಕು ನಾವು ಅಂತ. ಓಕೆ, ಆ್ಯಂಡ್ ಇವತ್ತು ನಿಸ್ವಾರ್ಥ ಬದುಕಿಗೆ ಸ್ವಾರ್ಥ ಬದುಕನ್ನು ತ್ಯಜಿಸಬೇಕು ಅಂತ ಏನೂ ಇಲ್ಲ. ಓಕೆ, ನಿಸ್ವಾರ್ಥ ಸ್ವಾರ್ಥ ಅಂತ ನಾವು ಅಂದ್ಕೊಂಡಿದ್ದೀವಿ, ಆದರೆ the best ಕೊಡ್ತಾ ಇದ್ದೀವಿ ನಾವು ಒಂದೊಳ್ಳೆ ಉದ್ದೇಶದಿಂದ ಅಂತ ಅಂದರೆ ಖಂಡಿತ ಅದು ನಿಸ್ವಾರ್ಥನೇ. ಮಹಾತ್ಮ ಗಾಂಧೀಜಿಯವ್ರದ್ದು ಒಂದು ನಿಜವಾಗ್ಲೂ ನಡೆದಂಥ ಒಂದು ಘಟನೆನ ಇಲ್ಲಿ ಹೇಳಿದ್ದಾರೆ. ಅದೇನೆಂದರೆ, ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರಂತೆ ಮಹಾತ್ಮ ಗಾಂಧೀಜಿಯವರು. ಟ್ರೈನ್ ಹತ್ತೋ ಟೈಮಲ್ಲಿ ಒಂದು ಚಪ್ಪಲಿ ಬಿದ್ದೋಗ್ಬಿಡ್ತಂತೆ ಕೆಳಗಡೆ. ಆವಾಗ ಮಹಾತ್ಮ ಗಾಂಧೀಜಿಯವರು ಆ ಇನ್ನೊಂದು ಚಪ್ಪಲಿನೂ ಅದ್ರೊಳಗಡೆ ಹಾಕ್ಬಿಟ್ಟು ಹತ್ಬಿಟ್ರಂತೆ. ಅಲ್ಲಿದ್ದಂಥ ಪ್ರಯಾಣಿಕರೊಬ್ಬರು ಕೇಳಿದ್ರಂತೆ, ಅಲ್ಲ ಗಾಂಧೀಜಿ, ನೀವು ಒಂದು ಚಪ್ಪಲಿ ಬಿತ್ತು, ಅದನ್ನು ಕಡ್ಡಿ ಗಿಡ್ಡಿ ಹಾಕಿ ತೊಗೋಬೋದಿತ್ತು, ಇನ್ನೊಂದು ಚಪ್ಪಲಿ ಯಾಕೆ ಹಾಕಿ ಬಂದ್ರಿ ಅಂತ. ಮೊದಲನೇದು ತೊಗೊಳಕ್ಕಾಗಲ್ಲ, ಯಾಕೆ ಅಂತಂದರೆ ನಾನು ಟ್ರೈನ್ ಮೂವ್ ಆಗಿಬಿಡುತ್ತೆ, ಇವಾಗ ಅದೆಲ್ಲ ಮಾಡೋಕ್ಕಾಗಲ್ಲ, ಹೊರಟೋಗಿ ಟೈಮ್ ಆಗಿಬಿಡುತ್ತೆ, ಬಂದುಬಿಟ್ಟಿದ್ದೀನಿ ಒಂದು. ಸರಿ, ಇನ್ನೊಂದು ಯಾಕೆ ಎಸೆದ್ರಿ? ಅದಕ್ಕೆ ಗಾಂಧೀಜಿ ಕೇಳಿದ್ರಂತೆ, ನಾನು ಒಂದನ್ನು ಇಟ್ಕೊಂಡು ಏನು ಮಾಡಲಿ, ಆ ಒಂದು ಚಪ್ಪಲಿ ಬಿದ್ದಿದೆಯಲ್ಲ, ಈ ಚಪ್ಪಲಿನೂ ಹಾಕ್ಬಿಟ್ರೆ ಪಾಪ ಯಾರೋ ಒಬ್ಬರು ಬಂದು ಒಂದು ಚಪ್ಪಲಿ ಸಿಕ್ಕಿದ ಮೇಲೆ ಇನ್ನೊಂದು ಚಪ್ಪಲಿ ಇಲ್ಲೆಲ್ಲರೂ ಬಿದ್ದಿದ್ಯಾ ಅಂತ ಹುಡುಕ್ತಾರೆ, ಅವ್ರಿಗೆ ಈ ಚಪ್ಪಲಿ ಸಿಗಲಿ, ಅವರ ಬರೀ ಕಾಲುಗಳಿಗೆ ನನ್ನ ಚಪ್ಪಲಿಗಳು ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿದ್ರಂತೆ. ಎಷ್ಟು ಇದಲ್ವಾ, ಅಂದರೆ ಲೈಕ್ ಅವರ ಥಾಟ್ಸ್ ಹೇಗಿದೆ ಅಲ್ವಾ. ನಾವು ಹೇಗೆ ಅಂತಂದರೆ ಇದೇ ಥರನೇ ನಮ್ಮ ಬಸವಣ್ಣ ಅವರ ಸ್ಟೋರಿ ಕೂಡ ಇದೆ. ಇವ ನಮ್ಮವ ಅಂತ ಹೇಳಿ ಒಂದು ಡ್ರಾಮಾ ಇದೆ, ಅದರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಅದರಲ್ಲಿ ಬಸವಣ್ಣ ಅವರ ಒಂದು ಕಾನ್ಸೆಪ್ಟು ಹೀಗೇನೆ. ಅವರ ಹಸುಗಳನ್ನೆಲ್ಲನೂ ಕಳ್ಳರು ತೊಗೊಂಡೋಗ್ಬಿಟ್ಟಿರ್ತಾರೆ. ಅವ್ರು ಏನು ಸಾಕಿರ್ತಾರೆ ಹಸುಗಳು ಎಲ್ಲನೂ ತೊಗೊಂಡೋಗ್ಬಿಡ್ತಾರೆ. ಬಸವಣ್ಣ ಅವ್ರು ಏನು ಮಾಡ್ತಾರೆ, ಹಸುಗಳೆಲ್ಲ ಕಳ್ತನ ಆಗ್ಬಿಟ್ಟಿದೆ ಅಂತ ಅವ್ರ ಹತ್ರ ಬಂದು ಹೇಳಿದಾಗ, ಹೌದಾ ಸರಿ ಆಯಿತು, ಯಾರು ಕಳ್ತನ ಮಾಡಿದ್ರು, ಈ ಊರಲ್ಲಿ ಹಿಂಗೆ ತೊಗೊಂಡೋಗಿದ್ದಾರೆ ಅಂದಾಗ, ಒಂದು ಕೆಲಸ ಮಾಡಿ ಈ ಕರುಗಳನ್ನೆಲ್ಲ ತೊಗೊಂಡೋಗಿ ಬಿಟ್ಟು ಬನ್ನಿ ಅಂತಾರೆ. ಇದೇನಿದು ಹಸುಗಳೆಲ್ಲ ಹೋಗಿದೆ ಅಂದ್ಬಿಟ್ಟು ಕರುಗಳನ್ನೆಲ್ಲ ಯಾಕೆ ಕಳಿಸ್ಬೇಕು ಅಂತ ಕೇಳಿದಾಗ, ಅಲ್ಲ ಪಾಪ ಹಸುಗಳನ್ನ ತೊಗೊಂಡೋಗಿದ್ದಾರೆ, ಕರುಗಳು ಅವ್ರ ಅಮ್ಮನ್ನ ಹುಡ್ಕತ್ತೆ, ಹಾಗಾಗಿ ಮತ್ತೆ ಹಸು ಕೂಡ ಕರುನ ಹುಡ್ಕತ್ತೆ, ಅವ್ರಿಗೂ ಗೊಂದಲ ಬೇಡ, ಮತ್ತು ತೊಗೊಂಡೋಗೋದು ತೊಗೊಂಡೋಗಿದ್ದಾರೆ, ಇವ್ರನ್ನೂ ಸೇರಿಸಿ ತೊಗೊಂಡೋಗ್ಲಿ ಅಂದ್ಬಿಟ್ಟು ಇವ್ರನ್ನ ಕಳಿಸ್ತಾರಂತೆ. ಸಿ ಎಷ್ಟು ಹೈ ಥಿಂಕಿಂಗ್ ಅಲ್ವಾ ಅದೆಲ್ಲ. ಆ್ಯಂಡ್ ಇವೆಲ್ಲ ಅದಕ್ಕೆ ಮಹಾನ್ ವ್ಯಕ್ತಿಗಳಿಗೆ ಮಾತ್ರ ಬರುತ್ತೆ ಅಂತ ಹೇಳೋದು. ಆ್ಯಂಡ್ ಅವರ ವೈಫ್ ಕೂಡ ಅವ್ರ ಹತ್ರ ಹೋಗ್ಬಿಟ್ಟು ಒಬ್ಬರು ಕೇಳ್ತಾರಂತೆ, ಅಂದರೆ ನರ್ತಕಿ, ಓಕೆ, ಅವ್ರು ಹೋಗಿ ಕೇಳ್ತಾರಂತೆ, ಲೈಕ್ ನೀವು ಉಟ್ಕೊಳ್ಳೋ ಅಂಥ ಸ್ಯಾರಿ ನನಗೆ ಬೇಕು ಅಂತ. ಅಂದರೆ ಅಷ್ಟು ಪವಿತ್ರವಾಗಿರುವಂತಹ ಬಸವಣ್ಣ ಅವರ ಹೆಂಡತಿಯ ಸ್ಯಾರಿನ ಆ ವ್ಯಕ್ತಿಗೆ, ಆ ಲೇಡಿಗೆ ಕೊಡೋ ಅಂಥದ್ದು ಇರಲ್ಲ. ಎಲ್ಲರೂ ಹೇಳ್ತಾರಂತೆ, ಅಯ್ಯೋ ಅವಳು ಅಂಥವಳು ಇಂಥವಳು, ಅವಳಿಗೆ ಕೊಡ್ತೀರಾ ನೀವು, ವೇಶ್ಯೆ ಅವಳು ಅಂತೆಲ್ಲ ಹೇಳ್ತಾರಂತೆ. ಆಗ ಯಾರು ಬಸವಣ್ಣ ಅವರ ಹೆಂಡತಿ ಹೇಳ್ತಾರಂತೆ, ಅಂದರೆ ಆಕೆ ಕದಿಯೋಕೆ ಟ್ರೈ ಮಾಡಬೇಕಾದ್ರೆ, ಓಕೆ, ಆವಾಗ ಫುಲ್ಲು ಆಕೆ ಕೊಡ್ತಾಳಂತೆ, ಎಲ್ಲವನ್ನ, ಒಡವೆ ಎಲ್ಲ ಕೊಡ್ತಾಳಂತೆ, ಹಾಕ್ಕೊಳ್ಳೋದು ಹಾಕ್ಕೊಳ್ತೀಯಾ, ನೆಮ್ಮದಿಯಾಗಿ ಹಾಕೋ ಅಂತ ಕೊಡ್ತಾರಂತೆ. ಸೊ ಇದಲ್ವಾ ನಿಸ್ವಾರ್ಥ ಅಂತ ಅಂದರೆ. ಹೀಗೆ ನಾವು ನಮ್ಮ ಕೆಲಸದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಸ್ವಾರ್ಥವಾಗಿ ಸೇವೆ ಮಾಡಬೇಕು. ಸಾಕಷ್ಟು ಜನ ಹೇಳಿದ್ದಾರೆ, ಹೆಚ್ಚು ಜನರಿಗೆ ಸೇವೆ ಮಾಡೋದ್ರಿಂದ ಹೆಚ್ಚು ಹಣ ಬರುತ್ತೆ. ಹಣ ಹೆಚ್ಚು ಬರಬೇಕು ಅಂದರೆ ಹೆಚ್ಚು ಜನರಿಗೆ ಕ್ವಾಲಿಟಿ ಸೇವೆಯನ್ನು ಕೊಡಬೇಕು. ಜನಸೇವೆಯೇ ಜನಾರ್ದನ ಸೇವೆ, ಈ ಥರ ಎಲ್ಲ ಹೇಳಿದ್ದಾರೆ. ಹಾಗೆ ನಮ್ಮ ಕೆಲಸದಲ್ಲಿ ನಿಸ್ವಾರ್ಥವಾಗಿ ನಾವು ಸೇವೆ ಮಾಡೋಣ, ನಮಗೇನು ಸಿಗಬೇಕು ಫಲ ಅದು ಸಿಕ್ಕೇ ಸಿಗುತ್ತೆ. Thank you.